ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಎಲ್ಲರೂ ಕೂಡ ಊಟ ಮಾಡ್ತಾ ಇರ್ತಾರೆ. ಯಾರೂ ಕೂಡ ಮನೋಜ್ ಮುಖ ನೋಡಿರಲ್ಲ. ಮನೋಜ್ ನೋಡಿದರೆ ನಿದ್ದೆ ಮಾಡ್ತಾ ಇರ್ತಾನೆ. ಸಡನ್ನಾಗಿ ಸೂರ್ಯ ಮನೋಜ್ ಮುಖ ನೋಡಿದಾಗ ಮನೋಜ್ ನಿದ್ದೆ ಮಾಡೋದನ್ನು ನೋಡಿಬಿಟ್ಟು ಸೂರ್ಯ ನಗ್ತಾ ಇರ್ತಾನೆ. ನಗುವಾಗ ಇಲ್ಲಿ ನೋಡಿದರೆ ಮನೋಜ್ ಗಾಢವಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ಯಾರೂ ಕೂಡ ಗಮನಿಸಿರಲ್ಲ. ಅಪ್ಪೋ ಇಲ್ಲಿ ನೋಡಪ್ಪೋ, ಇಲ್ಲಿ ಪೆಂಗನ್ಗೆ ಅಂತ ಹೇಳಿ ನೋಡಿದಾಗ ಏನಪ್ಪ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಊಟ ಮಾಡ್ತಿರೋ ಶ್ರುತಿ ಮತ್ತು ರವಿ ಇಬ್ಬರೂ ಕೂಡ ನೋಡ್ತಾ ಇರ್ತಾರೆ. ಅಪ್ಪೋ ಇಲ್ಲಿ ನೋಡಪ್ಪೋ, ಇಲ್ಲಿ ಪೆಂಗನ್ ನೋಡಪ್ಪೋ ಇಲ್ಲಿ ಅಂತ ಹೇಳಿದಾಗ ನಿದ್ದೆ ಮಾಡ್ತಾ ಇರೋದನ್ನು ನೋಡಿ ಇಲ್ಲಿ ಮೀನಾ ಕೂಡ ನಗ್ತಾ ಇರ್ತಾಳೆ. ನಗ್ತಾ ಇರುವಾಗ ಇವರು ರೋಹಿಣಿ ಎಬ್ಬಿಸ್ತಾಳೆ, ಮನೋಜ್ ಮನೋಜ್ ಅಂತ ಹೇಳಿದಾಗ ಎಲ್ಲ ಅವನು ಎದ್ಬಿಟ್ಟು, ಸರ್ ನಮಸ್ತೆ ಸರ್, ಬನ್ನಿ ಸರ್, ಇಲ್ಲಿ TV, washing machine, fridge, cot ಎಲ್ಲ ಇದೆ ಸರ್, 62 ಇಂಚು TV ಕೂಡ ಬಂದಿದೆ ಸರ್, ನೋಡಿ ಸರ್, ಆಫರಲ್ಲಿ ಕೊಡ್ತೀನಿ ನೋಡಿ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮನೋಜ್ ಏನು ಏನು ಮನೋಜ್ ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಏನೋ ಈಗಲೇ ಅಭ್ಯಾಸ ಮಾಡ್ಕೋತಾ ಇದೀಯಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ರಂಗನಾಥ್ ಅವ್ರು ಕೇಳ್ತಾರೆ, ಯಾಕೆ ಮನೋಜ ನಿದ್ದೆ ಮಾಡಿಲ್ವಾ ಅಂತ ಕೇಳಿದಾಗ, ಹೌದಪ್ಪ ನಿದ್ದೆ ಬಂದಿಲ್ಲ ನನಗೆ, ಆಚೆ ಮಲಗಿದ್ನಲ್ಲ ನಿದ್ದೆ ಬಂದಿಲ್ಲ ಅಂತ ಹೇಳಿ ನಮ್ಮ ಮನೋಜ್ ಹೇಳ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲೇ ಅಲ್ವಾ ಮೀನಾ ಸೂರ್ಯ ಮಲಗ್ತಾ ಇದ್ದಿದ್ದು, ಅವ್ರು ಹೇಗೆ ನಿದ್ದೆ ಮಾಡ್ತಾ ಇದ್ರು ಅಲ್ವಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಲ್ಲ ರೀ, ಈ ಮೀನಂಗೂ ಇವರಿಗೆಲ್ಲ ಒಂದು ಮಾಡಿದ್ರಾ, ಅವಳಿಗೆ ಅಭ್ಯಾಸ ಇದೆ, ಆದರೆ ಇವರಿಗೆಲ್ಲ ಅಭ್ಯಾಸ ಇಲ್ಲ, ಅವರು ಬಿಸ್ನೆಸ್ ಮಾಡೋರು ಚೆನ್ನಾಗಿ ನಿದ್ದೆ ಮಾಡಿದರೆ ತಾನೇ ಅವ್ರ ಬಿಸ್ನೆಸ್ ಚೆನ್ನಾಗಿ ಮಾಡೋಕ್ಕಾಗುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ಅದೆಲ್ಲ ಇರಲಿ, ಮನೋಜ ಎಲ್ಲ ರೆಡಿ ಮಾಡಿದ್ರೇನೋ ಶಾಪ್ ಓಪನ್ ಮಾಡೋಕ್ಕೆ ಎಲ್ಲ ರೆಡಿ ಆಯಿತಾ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಮನೋಜನ್ ಕೇಳ್ತಾರೆ. ಹಾಂ ಅಪ್ಪ ರೆಡಿ ಆಗಿದೆ, ಆದರೆ ಈಗ ಶಾಪ್ ಓಪನ್ ಮಾಡೋಕ್ಕೆ ಒಂದು ಸರಿಯಾದ ವ್ಯಕ್ತಿ ಸಿಗ್ತಾ ಇಲ್ಲ ಅಂತ ಹೇಳಿ ಮನೋಜ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಒಬ್ಬರು ಮುಖ ಒಬ್ಬರು ನೋಡ್ಕೋತಾ ಇರ್ತಾರೆ. ಸೂರ್ಯ ಕಾಮಿಡಿ ಮಾಡಿಕೊಂಡು, ಏನೋ ಶೆಟ್ರ್ ಗಿಟ್ರ್ ಏನಾದರೂ ಸ್ಟ್ರಕ್ ಆಗಿದೆಯಾ, ಅದನ್ನು ತೆಗಿಯೋಕ್ಕೆ ಏನಾದರೂ ಸರಿಯಾದ ವ್ಯಕ್ತಿ ಹುಡುಕ್ತಾ ಇದೆಯಾ ಅಂತ ಹೇಳಿ ಸೂರ್ಯ ಕಾಮಿಡಿ ಮಾಡ್ತಾನೆ. ಕೋಪ ಮಾಡ್ಕೊಂಡು ಮನೋಜ, ಅದು ಅಲ್ಲ ಕಣೋ, ಶಾಪ್ ಓಪನ್ ಮಾಡೋಕ್ಕೆ ರಿಬ್ಬನ್ ಕಟ್ ಮಾಡೋಕ್ಕೆ ಒಬ್ಬ ವ್ಯಕ್ತಿ ಬೇಡವಾ, ಹಾಗಾಗಿ ನಾನು ಅದನ್ನು ಹೇಳಿದ್ದು, ನೀನು ಸುಮ್ಮನೆ ಕುತ್ಕೊಳ್ಳೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ್. ಮನೋಜ್ ಮಾತಾಡಿದ ಮಾತಿಗೆ ಶಾಂತಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಅವಳು ಅಲ್ಲೇ ಶಾಕಲ್ಲಿ ಕುತ್ಕೊಂಡ್ಬಿಡ್ತಾಳೆ. ಕುತ್ಕೊಂಡು ಅವಳಿಗೊಂಥರ ಬೇಜಾರಾಗಿರುತ್ತೆ, ಮನೋಜನ ಈ ಥರ ಮಾತಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಶಾಕಲ್ಲಿ ನೋಡ್ತಾ ಇರ್ತಾಳೆ. ಶ್ರುತಿ ಕೇಳ್ತಾಳೆ, ಯಾರಿಗೆ ನೀವು ಚೀಫ್ ಗೆಸ್ಟಾಗಿ ಕರೀತಾ ಇದ್ದೀರಾ ರಿಬ್ಬನ್ ಕಟ್ ಮಾಡೋಕ್ಕೆ ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಶ್ರುತಿ ಆ ಥರ ಕೇಳಿದ ತಕ್ಷಣ ಮನೋಜ್ ಹೇಳ್ತಾನೆ, ಇಲ್ಲ ಇಬ್ಬರು ಮೂರು ಜನ ಆರ್ಟಿಸ್ಟ್ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ ಮನೋಜ್. ಅವರಿಗೆ ಎಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಮನೋಜಿಗೆ ಕೇಳ್ತಾರೆ. 1ರಿಂದ 1-2 ಲಕ್ಷ ಖರ್ಚಾಗುತ್ತಪ್ಪ ಅವರಿಗೆ ಒಬ್ಬೊಬ್ಬರಿಗೆ ಅಂತ ಹೇಳಿ ಹೇಳ್ತಾನೆ ಮನೋಜ್. ಅಲ್ಲ ಕಣೋ, ನಿನಗೆ ಬುದ್ಧಿ ಗಿದ್ದಿ ಇದೆಯಾ? ಅವರಪ್ಪ ನೋಡಿದ್ರೆ ಜೈಲಲ್ಲಿದ್ದು ನಿನಗೆ ದುಡ್ಡು ಕಳಿಸಿದ್ದಾರೆ, ನೀನು ನೋಡಿದ್ರೆ ಇಲ್ಲಿ ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಇದೀಯಾ. ಅಲ್ಲ ಕಣೋ, ಏನಕ್ಕೆ ವೇಸ್ಟ್ ಮಾಡ್ತಾ ಇದೀಯ? ಒಂದು ರಿಬ್ಬನ್ ಕಟ್ ಮಾಡೋದಕ್ಕೆ 1ರಿಂದ 2 ಲಕ್ಷ ಖರ್ಚಾಗುತ್ತಾ? ನಿನಗೇನಾಗಿದೆಯೋ ಕಣೋ ಮನೋಜ ಅಂತ ಹೇಳ್ಬಿಟ್ಟು ಬೈತಾರೆ ರಂಗನಾಥ್ ಅವರು. ಹೇಳ್ತಾನೆ, ಇಲ್ಲಪ್ಪ, ಒಳ್ಳೆ ಒಂದು ಪಾಪ್ಯುಲರ್ ಇರೋ ವ್ಯಕ್ತಿ ಕರ್ಕೊಂಬಂದು ನಾವು ರಿಬ್ಬನ್ ಕಟ್ ಮಾಡಿಸಿದ್ರೆ ನಾಳೆ ನಮ್ಮ ಶಾಪು ತುಂಬ ಪಾಪ್ಯುಲರ್ ಆಗುತ್ತಪ್ಪ, ಒಂದು ಪ್ರಮೋಷನ್ಗೋಸ್ಕರ ನಾನು ಕರಿತಾ ಇರೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ್. ರವಿ ಹೇಳ್ತಾನೆ, ನೋಡು, ಈಗ ಈ ಕ್ವಾಲಿಟಿ ಇತ್ತಂದರೆ ಎಲ್ಲರೂ ಕೂಡ ಕಸ್ಟಮರ್ ಬರ್ತಾರೆ, ನಮ್ಮ ಮೇಲೆ ನಂಬಿಕೆ ಮೇಲೆ ಬರ್ತಾರೆ, ಪ್ರಮೋಷನ್ಗೋಸ್ಕರ ಯಾರೂ ಬರಲ್ಲ, ಇಲ್ಲಿ ನಮಗೆ ಕ್ವಾಲಿಟಿ ಮೇಲೆ ಬರ್ತಾರೆ ಅಂತ ಹೇಳಿ ರವಿ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ಅಪ್ಪ, ನಾವು ಪಾಪ್ಯುಲರ್ ಇರೋ ವ್ಯಕ್ತಿನ ಕರ್ಕೊಂಬಂದು ನಾವು ರಿಬ್ಬನ್ ಕಟ್ ಮಾಡಿಸಿದ್ರೆ ನಮ್ಮ ಶಾಪು ಪಾಪ್ಯುಲರ್ ಆಗುತ್ತಪ್ಪ, ಆವಾಗ ಎಲ್ಲರಿಗೂ ಗೊತ್ತಾಗುತ್ತೆ ನಮ್ಮ ಶಾಪ್ ಇಲ್ಲಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಪ್ಪ, ನಮ್ಮ ಮನೇಲಿ ಇವನಿಗೆ ಈ ಪೆಂಗೆಂಗೆ ಯಾರ ಮೇಲೂ ನಂಬಿಕೆ ಇಲ್ಲಪ್ಪ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಮನೋಜ್ ಹೇಳ್ತಾನೆ, ಏನು ಹೇಳ್ತಾ ಇದೆಯಾ ಸೂರ್ಯ, ನಮ್ಮನೆಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ, ಬೇರೆಯವ್ರಿಗೆ ಯಾರಿಗೋ ಕರ್ಕೊಂಬಂದು ಯಾಕೋ ರಿಬ್ಬನ್ ಕಟ್ ಮಾಡಿಸ್ಬೇಕು, ಮನೆಯಲ್ಲಿ ಲಕ್ಕಿ ಇದ್ದಾರೆ, ಸಕ್ಕರೆ ಇದ್ದಾರೆ, ಯಾಕೆ ಅವ್ರ ಹತ್ರ ಕಟ್ ಮಾಡ್ಸೋಕ್ಕಾಗಲ್ವಾ ನಿನಗೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಸೂರ್ಯ ಆ ಥರ ಹೇಳಿದ ತಕ್ಷಣ ಶಾಂತಿಗೆ ಖುಷಿ ಆಗುತ್ತೆ. ಖುಷಿಯಾಗಿ ಸೂರ್ಯನ ಮುಖ ನೋಡ್ತಾ ಇರ್ತಾಳೆ. ಸೂರ್ಯ ಹೇಳ್ತಾನೆ, ಯಾಕೆ ಈಗ ಆಯಿತು, ಅವ್ರ ಕಡೆಯಿಂದ ನಿನಗೆ ಇಷ್ಟ ಇಲ್ವಾ, ಆಯಿತು ಅಪ್ಪನೂ ಇದ್ದಾರಲ್ಲ, ಅಪ್ಪನ ಕಡೆಯಿಂದನೂ ರಿಬ್ಬನ್ ಕಟ್ ಮಾಡಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ರಂಗನಾಥ್ ಅವ್ರು ಹೇಳ್ತಾರೆ, ಬೇಡ ಕಣೋ ಬಿಡೋ ಸೂರ್ಯ, ಅವನಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವ್ಯಾಕೆ ಹೇಳೋದು ಅಂತ ಹೇಳಿ ಹೇಳ್ತಾರೆ. ಅಲ್ಲ ಕಣೋ, ಬೇರೆಯವ್ರಿಗೆ ಯಾರಿಗೋ ಕರ್ಕೊಂಬಂದು ನೀನು ರಿಬ್ಬನ್ ಕಟ್ ಮಾಡಿಸೋಬೋದು, ಅಪ್ಪ ಅಮ್ಮನ ಕರೆದು ನೀನು ರಿಬ್ಬನ್ ಕಟ್ ಮಾಡಿಸಿದ್ರೆ ಅವ್ರ ಆಶೀರ್ವಾದದಿಂದ ನೀನು ಬೆಳೀತೀಯ, ಇನ್ನು ನಿನ್ನ ಅಂಗಡಿನ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಅದನ್ನು ಬಿಟ್ಟು ಯಾರ್ಯಾರಿಗೋ ಕರ್ಕೊಂಬಂದು ನೀನು ರಿಬ್ಬನ್ ಕಟ್ ಮಾಡಿಸ್ಬೇಡ ಕಣೋ ಮನೋಜ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ರವಿ ಹೇಳ್ತಾನೆ, ಹೌದು ಕಣೋ, ಸೂರ್ಯ ಹೇಳೋದು ಕರೆಕ್ಟಾಗೇ ಇದೆ, ಸುಮ್ಮನೆ ಅವ್ರಿಗೆ ಯಾಕೆಲ್ಲ ದುಡ್ಡು ವೇಸ್ಟ್ ಮಾಡೋದು, ಸುಮ್ಮನೆ ಅಪ್ಪ ಅಮ್ಮನ ಹತ್ರನೇ ರಿಬ್ಬನ್ ಕಟ್ ಮಾಡಿಸು ಅಂತ ಹೇಳಿ ರವಿ ಹೇಳ್ತಾನೆ. ಮನೋಜ ಹೇಳ್ತಾನೆ, ಅಮ್ಮ ನೀನಾದರೂ ಹೇಳಮ್ಮ, ಯಾಕೆ ಸುಮ್ಮನೆ ಕೂತಿದ್ಯಾ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಶಾಂತಿ ಬೇಜಾರ ಮಾಡ್ಕೊಂಡು, ನಾನೇನೋ ಹೇಳೋದು ಮನೋಜ, ನಿಮ್ಮಿಷ್ಟ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಕಣೋ, ನೀನು ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅದನ್ನ ತಿದ್ದಿ ನಿನ್ನ ಮೇಲೆ ನಂಬಿಕೆ ಇಟ್ಟಿರೋದು ನಿಮ್ಮ ತಾಯಿ ಕಣೋ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಶಾಂತಿ ಹೇಳ್ತಾಳೆ, ಯಾರು ನನಗೇನು ಹೇಳಕ್ಕೆ ಬರಬೇಡಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಅತ್ತೆ ನೀವೇ ರಿಬ್ಬನ್ ಕಟ್ ಮಾಡೋಕ್ಕೆ ಸರಿಯಾದ ವ್ಯಕ್ತಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ಅಲ್ಲ ರೋಹಿಣಿ, ಏನು ಹೇಳ್ತಾ ಇದೆಯಾ, ನಾನು ಪಾಪ್ಯುಲರ್ ಇರೋ ವ್ಯಕ್ತಿ ಕಡೆಯಿಂದ ರಿಬ್ಬನ್ ಕಟ್ ಮಾಡ್ಸೋಣ ಅಂದರೆ ನೀನು ನೋಡಿದ್ರೆ ಅಮ್ಮ ಅಂತ ಹೇಳ್ತಾ ಇದೆಯಾ ಅಂದಾಗ, ಇಲ್ಲ ಮನೋಜ್, ಅತ್ತೆ ಕಡೆಯಿಂದನೇ ನಾವು ರಿಬ್ಬನ್ ಕಟ್ ಮಾಡ್ಸೋಣ, ಒಳ್ಳೇದಾಗುತ್ತೆ, ನಮಗೂ ಅವ್ರ ಆಶೀರ್ವಾದ ಸಿಗುತ್ತೆ, ನಮ್ಮ ಶಾಪಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ರೋಹಿಣಿ ಹೇಳಿದಾಗ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ಮನೋಜ್ ಆಗಲೂ ಕೂಡ ಈ ಅದು ಅದು ಅಂತಿರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದು ಇದು ಅಂತ ಏನಿಲ್ಲ, ನಾಳೆ ಸಕ್ಕರೆ ರಿಬ್ಬನ್ ಕಟ್ ಮಾಡ್ತಾರೆ, ನಾನು ಅಜ್ಜಿಗೆ ಲಕ್ಕಿಗೆ ಹೇಳ್ತೀನಿ ಈಗ ಬರೋಕ್ಕೆ ಬರ್ತಾರೆ, ಎಲ್ಲರೂ ಸೇರಿ ರಿಬ್ಬನ್ ಕಟ್ ಮಾಡೋಣ ಏನಪ್ಪ ಅಂದಾಗ, ಹೌದು ಸೂರ್ಯ ಹೇಳ್ತಾ ಇರೋದು ಕರೆಕ್ಟೇ ಅಷ್ಟೇ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಮನೋಜ್ ಸರಿಯಪ್ಪ ಅಂತ ಹೇಳಿ ಹೇಳಿದಾಗ ಶಾಂತಿಗೆ ತುಂಬಾ ಖುಷಿ ಆಗುತ್ತೆ. ಆ ಖುಷಿನ ಸೂರ್ಯ ನೋಡ್ತಾ ಊಟ ಮಾಡ್ತಾ ಇರ್ತಾನೆ. ಶಾಂತಿ ಮುಖನೇ ನೋಡ್ತಾ ಇರ್ತಾನೆ ಸೂರ್ಯ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಈ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಾಗಿ ಕಾಯ್ತಾರಿ ಅಂತ ಹೇಳ್ತಾ ಈ ವಿಡಿಯೋ ವೀಕ್ಷಣೆ ಮಾಡಿದವರಿಗೆಲ್ಲರಿಗೂ ಧನ್ಯವಾದಗಳು.